ರಾಜಧಾನಿಯ ಫುಟ್ಪಾತ್ಗಳಲ್ಲಿ ಓಡಾಡೋಕೆ ಪಾದಾಚಾರಿಗಳು ಭಯ ಬೀಳ್ತಿದ್ದಾರೆ. ಯಾವಾಗ ಯಾವ ಗಾಡಿ ಬಂದು ಡಿಕ್ಕಿ ಹೊಡೆಯುತ್ತೋ ಅನ್ನೋ ಆತಂಕ ಕಾಡ್ತಿದೆ. ಅಷ್ಟಕ್ಕೂ ಇವರ ನಿದ್ದೆಗೆಡಿಸಿರೋದಕ್ಕೆ ಕಾರಣ ದಾರಿ ತಪ್ಪಿರುವ ಬೈಕ್ ಸವಾರರು. ರೋಡ್ ಆದ್ರೇನು, ಫುಟ್ಪಾತ್ ಆದ್ರೇನು, ನಮ್ ಗಾಡಿ ಹೋಗ್ತಾ ಇರ್ಬೇಕಷ್ಟೇ ಅಂತ ಬೈಕ್ ಸವಾರರು ಮನಸ್ಸು ಇಚ್ಛೆ ಸವಾರಿ ಮಾಡ್ತಿದ್ದಾರೆ. ಇವರ ದರ್ಬಾರ್ನಿಂದ ಪಾದಾಚಾರಿಗಳು ಪರದಾಡ್ತಿದ್ದಾರೆ. ಫುಟ್ಪಾತ್ ಮೇಲೆ ಬೈಕ್ ಸವಾರರ ಬಿಂದಾಸ್ ಸವಾರಿ. ಟಿವಿ ನೈನ್ ರಿಯಾಲಿಟಿ ಚೆಕ್, ಚಮಕ್ ಸವಾರರ ದೃಶ್ಯ ಸೆರೆ. ಖಡಕ್ ರೂಲ್ಸ್ಗೂ ಕ್ಯಾರೆ ಅನ್ನಲ್ಲ, ಡಿಎಲ್ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರೂ ಕೇರ್ ಮಾಡಲ್ಲ. Bengaluru ಇನ ಗಲ್ಲಿ ಗಲ್ಲಿಯಲ್ಲೂ ರಸ್ತೆ ಬಿಟ್ಟು ಬೈಕ್ ಸವಾರರು ಫುಟ್ಪಾತ್ ಮೇಲೆ ಬಿಂದಾಸಾಗಿ ನುಗ್ತಿದ್ದಾರೆ. ಇದರಿಂದ ಯಾರು ಯಾವ ದಿಕ್ಕಿಂದ ಬಂದು ಗುತ್ತಾರೋ ಅನ್ನೋ ಆತಂಕದಲ್ಲೇ ಪಾದಾಚಾರಿಗಳು ಹೆಜ್ಜೆ ಇಡ್ತಿದ್ದಾರೆ.
ಆ ಕಡೆ ಎಲ್ಲ ಓಪನ್ ಆಗಿಬಿಟ್ಟಿದೆ. ಈ ಥರ ಗ್ರಿಲ್ ಆಗಿದೆಲ್ಲ ಸೆಂಟ್ರ್ ಒಳಗೆ ಕಟ್ಟಾಗ್ಬಿಟ್ಟಿದೆ. ಅಲ್ಲಿಂದ ನುಗ್ಗಿ ಒಳಗೆ ಬಂದ್ಬಿಡ್ತಾರೆ. ಅದು ಬಂದ್ ಮಾಡಿದ್ರೆ ಯಾರು ಒಳಗೆ ಬರೋಕ್ಕಿಲ್ಲ. ಇದು ಜನ ಆಡೋಕ್ಕೆ ಕಷ್ಟ ಆಗ್ತದೆ ಓಡಾಡೋಕ್ಕೆ. ಆ ಕಡೆ ಏನೋ Traffic ಜಾಮ್ ಇದ್ದರೆ ಒಳಗಿಂದ ಬಂದ್ಬಿಡ್ತಾರೆ.
ಇನ್ನು ಈ ಬಗ್ಗೆ ಅಪಾಯಕಾರಿಯಾಗಿ ಗಾಡಿ ಓಡಿಸ್ಕೊಂಡು ಬರೋರನ್ನ ಕೇಳಿದ್ರೆ ತಪ್ಪು ಅಂತ ಗೊತ್ತಿದ್ರೂ ಸವಾರಿ ಮಾಡ್ತಿರೋದಕ್ಕೆ ತಮ್ಮದೇ ರೀತಿಯಲ್ಲಿ ಸಮಜಾಯಿಷಿ ಕೊಟ್ರು.
ಸಮಸ್ಯೆ ಏನಿಲ್ಲ, Traffic ಜಾಸ್ತಿ ಐತೆ, ಅದಕ್ಕೆ ಇಲ್ಲಿಂದ ಹೋಗ್ತಾ ಇದೀವಿ ಅಷ್ಟೇ. ಕೆಲಸ ಐತೆ ಅಂತ ಹೋಗ್ತಾ ಇರೋದು. ಅಲ್ಲಿ Traffic ಜಾಸ್ತಿ ಆಗಿದೆ, ಅದಕ್ಕೆ ಇಲ್ಲಿಂದ ಬಂದ್ಬಿಟ್ಟಿರೋದು.
ಫುಟ್ಪಾತ್ಗಳಲ್ಲಿ ತೆರವಾಗದ ಅನಾಥ ವಾಹನಗಳು. ಒಂದ್ ಕಡೆ ಫುಟ್ಪಾತ್ಗಳಲ್ಲಿ ಬೈಕ್ ಸವಾರರ ಹಾವಳಿಯಾದ್ರೆ ಮತ್ತೊಂದು ಕಡೆ ಅನಾಥ ವಾಹನಗಳ ರಾಶಿಯೇ ಇದೆ. ಫುಟ್ಪಾತ್ ಮತ್ತು ರಸ್ತೆಗಳ ಮೇಲೆ ಕಾರು, ಆಟೋ ಸೇರಿ ಇತರೆ ವಾಹನಗಳು ಕೆಟ್ಟು ನಿಂತಲ್ಲೇ ನಿಂತಿವೆ. ಮಲ್ಲೇಶ್ವರಂ, ರಾಜಾಜಿನಗರ ಸೇರಿದಂತೆ ಹಲವೆಡೆ ರಸ್ತೆ ಬಳಿ ಹಲವು ದಿನಗಳಿಂದ ಕಾರ್ಗಳನ್ನ ನಿಲ್ಲಿಸಿದ್ದಾರೆ. ವಾಹನಗಳು ತುಕ್ಕು ಹಿಡಿದು ಇಲಿಗಳ ಆಶ್ರಯ ತಾಣವಾಗಿವೆ. ಜೊತೆಗೆ ರಸ್ತೆ ಬದಿ ನಿಂತ ವಾಹನದ ಬಳಿ ಕಸದ ರಾಶಿ ಕೂಡ ನಿರ್ಮಾಣವಾಗ್ತಿದೆ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಪಾಲಿಕೆ ಮಾತ್ರ ಅನಧಿಕೃತ ಪಾರ್ಕಿಂಗ್ಗೆ ಬ್ರೇಕ್ ಹಾಕದೆ ಮೌನಕ್ಕೆ ಶರಣಾಗಿದೆ.
ಸಾಕಷ್ಟು ರಸ್ತೆಗಳಲ್ಲಿ ಆ ಯಾವುದೇ ಒಂದು ಮಾಲೀಕರ ಇಲ್ಲದೆ ಇರತಕ್ಕಂಥ ಅನಾಥ ಕಾರುಗಳು ಪತ್ತೆ ಆಗ್ತಿರುವಂಥದ್ದು. ನಾನೀಗ ಮಲ್ಲೇಶ್ವರಂನ ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಕಾರುಗಳು ಅನಧಿಕೃತವಾಗಿ ಪಾರ್ಕಿಂಗ್ ಅನ್ನ ಮಾಡಲಾಗಿರುವಂಥದ್ದು. ಇದರಿಂದಾಗಿ ಓಡಾಡ್ತಕ್ಕಂಥ ವಾಹನಗಳಿಗೆ ಒಂದ್ ಕಡೆ ಅಡಚಣೆ ಆದ್ರೆ ಮತ್ತೊಂದ್ ಕಡೆಯಲ್ಲಿ ನಿಂತಿರುವ ಜಾಗ ಏನಿದೆ ಆ ಜಾಗ ಕೂಡ ಆ ಕಸ ಸುರಿಯುವ ಜಾಗಗಳಾಗಿ ಕೂಡ ಬದಲಾಗಿರುವಂಥದ್ದು. ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯ ಅನಾಥವಾಗಿ ನಿಂತಿರ್ತಕ್ಕಂಥ ವಾಹನಗಳಿಗೆ ಬಿ ಬಿ ಎಂ ಪಿ ತೆರವು ಮಾಡುವ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿತ್ತು. ಆದ್ರೆ ಇನ್ನೂ ಕೂಡ Bengaluru ಇನ ಸಾಕಷ್ಟು ರಸ್ತೆಗಳಲ್ಲಿ ಇದೇ ರೀತಿಯಲ್ಲಿ ವಾಹನಗಳು ನಿಂತಿರುವಂಥದ್ದು.
ಒಂದು ಕಡೆ ಫುಟ್ಪಾತ್ನಲ್ಲಿ ಬೈಕ್ ಸವಾರಿ, ಮತ್ತೊಂದು ಕಡೆ ನೋ ಪಾರ್ಕಿಂಗ್ ಜಾಗಗಳಲ್ಲಿ ವಾಹನಗಳು ಸಂಚಕಾರ ತಂದೊಡ್ತಿವೆ. ಬಿಬಿಎಂಪಿ ಮತ್ತು ಪೊಲೀಸ್ ಇಲಾಖೆ ಇನ್ನಾದರೂ ತೆರವು ಮಾಡಬೇಕಿದೆ. ಲಕ್ಷ್ಮೀ ನರಸಿಂಹ ಜೊತೆ ಶಾಂತಮೂರ್ತಿ, ಟಿವಿ ನೈನ್, Bengaluru.